ನನಗೆ ದೈಹಿಕ ಹಲ್ಲೆ ಮಾನಸಿಕ ಹಲ್ಲೆಗೆ ಮಾಡಿ ನನ್ನ ಮನೆಗೆ ನುಗ್ಗಿ ಶಾಲೆಗಳಿಗೆಲ್ಲ ಬೀಗ ಹಾಕಿರೋದು ಶ್ರೀಯುತ ಅವಿನಾಶ್ ಅವರು ಮಾಡಿರೋದು ಮತ್ತೆ ರಂಗಪ್ಪ ಅಂತ ಹೇಳಿ ಮತ್ತೆ ಇನ್ನೊಬ್ಬರು ಶಿವರಾಮೇಗೌಡ ಅಂತೇಳಿ ಮತ್ತೆ ಕೆಲವರು ಹೆಂಗಸರು ಮತ್ತೆ ಇನ್ನು ಒಬ್ಬ ಒಂದು ಎರಡು ಮೂರು ಜನ ನನಗೆ ಹೆಸರು ಶಿವರಾಮೇಗೌಡ, ಅವಿನಾಶ್, ರಂಗಪ್ಪ.
ಏನಕ್ಕೆ ಹಂಗೆ ಮಾಡ್ತೀರ ಅವರು? ಏನಕ್ಕೆ ಆ ಥರ ಮಾಡ್ತೀರ?
ಯಾಕಂದರೆ ನನಗೆ ದುಡ್ಡು ಕೊಡಬೇಕಂತೆ, ನಾನು ಅವರಿಗೆ ಇಲ್ಲಾಂದ್ರೆ ಶಾಲೆ ನಡೆಸಲಿಕ್ಕೆ ವಹಿಸ್ಕೊಡ್ಬೇಕಂತೆ. ಅವ್ರು ಆವಾಗ ಒಂದು ಮಾತುಕತೆ ಆಗುವಾಗ ನನಗೆ ಒಂದು ಅವ್ರ ಕೈಯಲ್ಲಿ ದುಡ್ಡು ಕೊಟ್ಟಿಲ್ಲ, ಬೇರೆಯವ್ರ ಕಡೆಯಿಂದ ನನಗೆ RTGS ಮಾಡಿಸಿದ್ರು. ಆ ದುಡ್ಡು ತೊಗೊಂಡೋಗಿ ಅಂದರೆ ತೊಗೊಂಡೋಗೋದಿಲ್ಲ, ಆ ದುಡ್ಡನ್ನ ಅಲ್ಲೇ ಬಿಟ್ಬಿಟ್ಟು ನನಗೆ ಕೂತ್ಕೊಂಡು ಸ್ಕೂಲ್ ವಹಿಸ್ಕೊಡು ಅಂತೇಳಿ ಅದರಿಂದಾಗಿ ಮಧ್ಯದಲ್ಲಿ ಮಾಡಿ ನನಗೆ ಶಾಲೆಯಲ್ಲಿ ಎಲ್ಲ ಪೇಂಟ್ ಮಾಡಿದ್ದೀನಿ. ನಾನು ಹೇಳಿದೆ, ನಿಮ್ಮ ಹತ್ರ ಅಗ್ರಿಮೆಂಟೇ ಆಗದಿಂದ ಮೇಲೆ ಮಾತುಕತೆ ಆಗದಿದ್ರೆ ನಿಮ್ಮ ವ್ಯವಹಾರ ಸರಿ ಇದ್ರೆ ಯಾಕೆ ಮಾಡ್ತಿದ್ದೀರಿ ಅಂತೇಳಿ. 30 ಜನ ಕೆಲಸಗಾರನ ಬಿಡೋದು, ನನಗೆ ಶಾಲೆ ರಜೆ ಇತ್ತು, ನಾನು ಊರಲ್ಲಿ ಇರಲಿಲ್ಲ. ಅಲ್ಲಿ ಪೇಂಟು ಗಿಡಗಳು ಕಡ್ದಿರೋದು ಎಲ್ಲ ಮಾಡಿಬಿಟ್ಟು ನಾನು ಮಂದಾರ ಶಾಲೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಮೊದಲೆಲ್ಲ ಟಾಯ್ಲೆಟಲ್ಲಿ ತುಂಬ ಹಾಳಾಗಿತ್ತು, ಅದರಿಂದಾಗಿ ನನಗೆ ಈಗ ನಿಮಗೆ ಕೆಟ್ಟ ಬುದ್ಧಿ ಬಂದಿದೆ, ನನಗೆ ಮೋಸ ಮಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ಅವನು ಹೇಳೋದು. ನಾನು ಮೋಸ ಏನಿಲ್ಲ, ಅವನ ಕೊಟ್ಟಿರೋ ದುಡ್ಡನ್ನು ಕಾನೂನು ಮುಖಾಂತರನೇ ನೀನು ನನಗೆ ಇದು ಕೊಡಬೇಕು, ಮುಚ್ಚಳಿಕೆ ಕೊಡಬೇಕು.
ಎಷ್ಟು ಕೊಟ್ಟಿದ್ರು ಅವರು?
ಅವರು ಧರ್ಮೇಶ್ ಅವ್ರ ಹೆಸರಲ್ಲಿ ಒಂದು 5 ಲಕ್ಷ, ಮತ್ತು ಇನ್ನೊಬ್ಬರು ಹೆಸರಲ್ಲಿ ವಿದ್ಯಾರ್ಥಿ ಭವನದ ಹೆಸರಲ್ಲಿ 1 ಲಕ್ಷ 2 ಲಕ್ಷ, ಒಟ್ಟು ಒಂದು 23 ಲಕ್ಷ ನನಗೆ ಕೊಟ್ಟಿದ್ದಾರೆ.
ಎಷ್ಟು ವರ್ಷ ಹಿಂದೆ?
ವರ್ಷದ ಹಿಂದೆದೆಲ್ಲ ಮೊನ್ನೆ ಜಾನ್ವರಿಗೆ ಮಾತುಕತೆ ಮಾಡ್ಕೋತೀನಿ ಅಂತ ಹೇಳಿದರು.
ಸ್ಕೂಲ್ ಅವರೇ ನಡೆಸ್ತೀವಿ ಅಂದಿದ್ರಾ?
15ಕ್ಕೆ ಇಲ್ಲ ಇಲ್ಲ ಇಲ್ಲ, ಪೂರ ನಡ್ಸೋಕ್ಕಲ್ಲ, ಸ್ಕೂಲಿಂದ ಇದ್ರ ಪ್ರಕಾರ ಅವ್ರು ನಡ್ಸೋಕೆ ಬರೋದಿಲ್ಲ.
ಪಾರ್ಟ್ನರ್ಶಿಪ್.
ಆದರೆ ಅಡ್ಮಿಷನ್ ಇದಕ್ಕೆಲ್ಲ ನನಗೆ ಅಡ್ಮಿನಿಸ್ಟ್ರೇಷನ್ ಇದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಹೇಳಿದರು. ಆದರೆ ಅವರು ಅದನ್ನ ಆ ರೀತಿ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಅವ್ರು ನಂಗೆ ಕೊಟ್ಟಿರೋ ಚೆಕ್ ಒಂದು ಬೌನ್ಸ್ ಆಯಿತು, ಇನ್ನೊಂದು ಆಗಲೇ ಇಲ್ಲ. ಆಮೇಲೆ ಅವ್ರು ಏನು ಮಾಡಿದ್ರು, ಬೇರೆಯವರ ಹೆಸರಲ್ಲಿ ನನಗೆ ಧರ್ಮೇಶ್ ಅವ್ರ ಹೆಸರಲ್ಲಿ ಒಂದು 5 ಲಕ್ಷ ಹಾಕ್ಸಿದ್ರು, ಇನ್ನೊಬ್ಬರ ಹೆಸರಲ್ಲಿ ಹಾಕಿದ್ರು, ಮತ್ತು ತಾನು 1 ಲಕ್ಷ ಕೊಟ್ಟಿದ್ರು. ಆದರೆ ಇದರಲ್ಲಿ ಮಾತುಕತೆಯಲ್ಲಿ ಜಾನ್ವರಿ 15 ಆಗಿಲ್ಲ ಅಂತ ಮುಚ್ಚಳಿಕಾದ್ರೆ ಪರ್ಫೆಕ್ಟ್ ಅನ್ನೋದನ್ನು ಬರ್ಕೊಟ್ಟಿದ್ರು. ಆದರೆ ನಾವು ನಿಮ್ಮ ಹತ್ರ ಮಾಡ್ಕೊಳಿದ್ರೆ ನಿಮ್ಮ ದುಡ್ಡು ನೀವು ವಾಪಸ್ ತೊಗೊಂಡು ಹೋಗಿ ಅಂತ ಅಂದರೆ ತಗೊಳ್ಳಿಲ್ಲ. ನಾನು ಇನ್ನು ನಿಮ್ಮ ಶಾಲೆಯಲ್ಲಿ ಖರ್ಚು ಮಾಡಿದ್ದೀನಿ ಅಂತ, ಇನ್ವೆಸ್ಟ್ ಮಾಡಿದ್ದೀನಿ ಅಂತ ನಾವು ಅವರಿಗೆ ಅದನ್ನೇನು ಹೇಳಲಿಲ್ಲ. ಅವ್ರು ಬಲವಂತವಾಗಿ ಜನರನ್ನು ಕರೆಸಿ, ನೋಡೋ ಇದು ಹೊಡೆದಾಕೋ, ಇದು ಪೇಂಟ್ ಮಾಡೋ, ಇಲ್ಲಿಂದ ಮಾಡೋ, ಮಂದಾರ ಶಾಲೆ ಸ್ಕೂಲ್ ಚೆನ್ನಾಗಿಲ್ಲ, ನಾನು ದೇಶ ಟೆಕ್ನೋ ಅಂತ ಮಾಡ್ಬೇಕಾದ್ರೆ ಸ್ಕೂಲ್ ಭಾಳ ಬಂಬಾಡಾಗಿರ್ಬೇಕು ಅಂತ ಹೇಳಿ ಭಾಳ ಚೆನ್ನಾಗಿ ಎಲ್ಲ ಮಾಡಿ ನನಗೆ ಟಾಯ್ಲೆಟ್ಸ್ಗಳನ್ನ ಒಡಿಸಿ, ಮಾನನಷ್ಟ, ಧನಹಾನಿ, ಶಾಲೆ ಎಲ್ಲ ಅಡ್ಮಿಷನ್ಗಳನ್ನ ಪೋಷಕರನ್ನ ಮಾಡಿ, ಎಲ್ಲ ಪೋಷಕರನ್ನ ಶಾಲೆ ಬಿಡಿಸಿ ಅದೆಲ್ಲ ಮಾಡಿ ಈಗ ಕೇವಲ 17 ಜನರಲ್ಲಿ ನಾವು ಇದು ಮಾಡಿದ್ರೆ ನನಗೆ ತುಂಬಾ ಮಾನಸಿಕ ಹಿಂಸೆ ಎಲ್ಲ ಕೊಡ್ತಾ ಇದ್ದಾರೆ. ಇದು ದಿನ ದಿನ ಒಂದು ಇದಕ್ಕಿದ್ದಂಗೆ ಸಡನ್ನಾಗಿ ಕೂತ್ಕೊಂಡು ಒಂದು 15 ಜನ ಕರ್ಕೊಂಬಂದ್ಬಿಡ್ತಾರೆ. ಕರ್ಕೊಂಬರೋದ್ರಲ್ಲಿ ದೈಹಿಕ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ನನ್ನ ಮನೆಗೂ ಬಂದು ಹಾಡು ಹಗಲಲ್ಲೇ 10 ಗಂಟೆಗೆ ಬಂದು 11 ಗಂಟೆವರೆಗೆ ನನ್ನ ಮನೇಲಿ ಗಲಾಟೆ ಮಾಡಿದರು. ನಮ್ಮ ಮನೆಯೊಳಗೆ ನುಗ್ಗಕ್ಕೂ ಹೋದರು. ನಾನು ಹೊರಗೆ ದೂಡಿ ಬಾಗ್ಲು ಹಾಕೊಂಡು ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿದೆ. ಇಮಿಡಿಯೇಟ್ಲಿ ನನಗೆ ತುಂಗಾನಗರ ಪೊಲೀಸ್ ರಕ್ಷೆ ಅವರು ಮತ್ತು ಜಯನಗರದವರು ರಕ್ಷಣೆ ಕೊಟ್ಟರು. ಆದರೆ ಅದರ ಮೇಲೆ ನಾನು ದೂರು ಕಂಪ್ಲೇಂಟ್ ಮಾಡಬೇಕಲ್ಲ, ದೂರು ಕಂಪ್ಲೇಂಟ್ ಮಾಡಬೇಕು ಅಂತೇಳಿ ಅಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂದರು.
ತೆಗಿಬೇಡಿ, ಯಾಕೆ ತೆಗಿತೀರಾ?
ನಾನು ಅಲ್ಲಿ ಹೋಗಿದ್ದೆ. ಬಾಬು ಅಂಜನ್ ಅವರು ಕೂಡ ಒಳ್ಳೆಯ ಸಹಕಾರ ಕೊಟ್ಟರು, ಗುರುರಾಜ್ ಅವರು ಕೂಡ ಒಳ್ಳೆಯ ಸಹಕಾರ ಕೊಟ್ಟರು. ಆದರೆ ಈಗ ಹಲ್ಲೆ ಮಾಡಿದ ವ್ಯಕ್ತಿಗಳ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತ ನಮ್ಮ ಒತ್ತಡ.
ಸರಿ, ನಿಮ್ಮ ಹೆಸರು?
ಶ್ರೀಮತಿ ವಿಜಯ ಕೆ ಶೆಟ್ಟಿ ಅಂತ ಹೇಳಿ.
ಏನಾಗಿದ್ದೀರಾ ನೀವು ಅಲ್ಲಿ ಮಂದಾರ ಸ್ಕೂಲಲ್ಲಿ?
ಮಂದಾರ ಜ್ಞಾನದಾಯಿನಿ ಶಾಲೆಯ ಕಾರ್ಯದರ್ಶಿ. ನನ್ನ ಮನೆ ಇರೋದು ವೆಂಕಟೇಶ್ ನಗರದಲ್ಲಿ, ಸವಿಕೃತ ಅಂತ ನನ್ನ ಮನೆಯ ಹೆಸರು.
ಸರಿ.
ಇವರಿಗೆಲ್ಲ ಪೊಲೀಸ್ನವರೆಲ್ಲ ನನಗೆ ಗೊತ್ತಿದೆ. ನಾನು ಸ್ಟೇಷನ್ ನನ್ನ ಯಾರು ಮುಟ್ಟಕ್ಕೆ ಬರೋದಿಲ್ಲ. ನನ್ನ ಹರೇ ಕೃಷ್ಣ ಹರಿಯಕ್ಕೆ ಬರಲ್ಲ, ಕೆಟ್ಟ ಕಟ್ಟ ಪಳ್ಕೊಳಕ ವಲ್ಗರಸ್ ಯಾರು ನನ್ನ ಮುಟ್ಟಕ್ಕೆ ಬರಲ್ಲ, ನಿನ್ನೆ ಒಳಗೆ ಹಾಕಿಸ್ತೀನಿ ಅಂತ ನನಗೆ ಹೆದರಿಸ್ತಾ ಇದ್ದಾರೆ.
ಸರಿ.
ಅದು.